ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮಕ್ಕಳಗೇರಿ ಗ್ರಾಮದಲ್ಲಿ ಬಾಳೋಜನ ಪವಾಡ.
ನಮಸ್ಕಾರ ರೀ ದೊಡ್ಡ ಮಂದಿ, ನಾ ನಿಮ್ಮ ವಿಠಲ್ ಮಕ್ಕಳಗೇರಿಯ ಮಕ್ಕಳಗಿರಿ ಗ್ರಾಮದಾಗ ಇವತ್ತ ರವಿವಾರ ದಿವಸ ಏನ್ ಪವಾಡತ್ ಬಾಳ ಜನ ಅಂತ ನೋಡೋಣ ಬನ್ನಿ.
ಮೊದಲ ಮೊಳೆ ಮಹಾರಾಜ ಬಾಳಜ್ಜಗ ಮತ್ತ ವಿಠಲ್ ರುಕ್ಮಾಯಿಗೆ ದರ್ಶನ ತಗೋನು. ಆಮೇಲೆ ಒಂದು ಕಂಬ ಐತಿ, ಆ ಕಂಬ ಅಂತಂತ ಕಂಬ ಅಲ್ಲ, ಆ ಕಂಬ ಸುತ್ತಾದ್ರ ನೆಗೆಟಿವ್ ಎನರ್ಜಿ ಮಾಟ ಮಂತ್ರ ಎಲ್ಲಾನು ನಿವಾರಕತಿ. ನೋಡೋಣ ಬರ್ರಿ, ದೇವ್ರ ದರ್ಶನ ತಗೊಂಡ್ ಬರ್ರಿ.
ನೋಡ್ರಿ, ನಿನಗೇನ್ ಬೇಕು, ಏನಾಗಿದೆ?
ಏನಾರ ಏನಾರ ಐತೆ ಅದರಿ ಬೇಕಲ್ಲ.
ಹಾ, ಬೇಕಲ್ಲ. ಬಾ ದೇವ್ರಿಗೆ.
ಏನೈತಿ ಒಟ್ಟು ಫೈನಲ್ ಆಗ್ಬೇಕ.
ಹಾ,
ಹೇಳೋದ್ರಿಂದ ಫಾಯ್ದಾ ಇಲ್ಲ, ಪಟ್ನ ಬಾಯ್ ಬಿಡ್ಬೇಕ.
ಏ, ನೀ ಒಟ್ಟು ಹಂಗಿಲ್ಲ, ನೀನು ಬಿಡಂಗಿಲ್ಲ. ನಿನ್ನ ಬಾಳ ಹೇಳ ಕಸತ್ರ ಹೇಳ. ಏನ್ ಮಾಡ್ಕೇಳ, ಏನ್ ಮಾಡ್ಕೇಳ ನೀ? ನೀ ಹೇಳ, ನೀ ಹೇಳ, ನೀ ಹೇಳ ಮಾಡ್ಬೇಕ.
ಏನಾಗೈತಿ ಬೇಕಲ್ಲ, ಏನಾಗೈತಿ ಬೇಕ ಹೇಳತಕ ಇಲ್ಲ, ಹೇಳತಕ ಬಿಡಂಗಿಲ್ಲ.
ಹಾ ಹಾ, ಹೇಳ್ಬೇಕಾಗ್ತೇನೆ.
ಹೇಳ, ಇದು ಫೈನಲ್ ಆಗ್ಬೇಕ.
ಇವತ್ತು ಫೈನಲ್ ಆಗ್ಬೇಕು. ಭಾಳ ದಿನ ಆತ್ ಹಿಂಗ್ ಹೋಗುದು ಬರೋದಾಗಿದೆ. ಏ, ಇಲ್ಲ ಇಲ್ಲ
ಫೈನಲ್ ಆಗ್ಬೇಕದ.
ಇಲ್ಲ ಇಲ್ಲ, ಏನ್ ಹೇಳಬಾರ್ದು, ಏನಿಲ್ಲ.
ಹೇಳ್ಬೇಕಂಗಾರ.
ಸುತ್ತಾಯಿನಿ, ಈ ಸುತ್ತಾಯಿನಿ, ನೀ ಯಾರು ಹೇಳಂಗಾರ?
ಬ್ಯಾಡಂದ್ರೆ ಯಾರು ಹೇಳ?
ನೀ ಯಾರು ಹೇಳ? ನೀ ಯಾರ? ಹಾ, ಓಕೆ.
ಏವ, ನೀ ಯಾರ? ಯಾರು ಹೇಳ? ಏ ಹುಚ್ಚೆ, ಬಡ್ತಿ ಮತ್ತ ಯಾರ? ಹಾ, ನೀ ಯಾರು ಹೇಳ? ನೀ ಯಾರು ಹೇಳ ಮತ್ತ? ನೀ ಯಾರು ಹೇಳ ಮತ್ತೆ? ಹೇಳ, ಗೊತ್ತಾಗದ ಹಂಗ.
ಗೊತ್ತಾಗದ ಅಲ್ಲಿಂದ ಇಲ್ಲಿ ತಗ ಬಂದೆ ನೀವು.
ನೀ ಯಾರು ಹೇಳ, ಗೊತ್ತಾಗೈತೆ ಗೊತ್ತಾಗಲ್ಲ ನಮಗೇನು ಗೊತ್ತ? ನಿನಗೆ ಯಾರು? ನಿನಗೆ ಕಣ್ಣು ಕಾಣಲ್ಲ.
ಗೊತ್ತಾಗದ ಅಲ್ಲಿಂದ ಇಲ್ಲಿ ತಗ ಬಂದಿ.
ಯಾರು ಹೇಳ? ಹಾ, ಹೌದ, ಯಾರು ನೀ? ಹಾ,
ಗೊತ್ತಾಗದ ಅಲ್ಲಿಂದ ಇಲ್ಲಿ ತಗ ಬಂದಿ.
ಯಾರು ಹೇಳ? ಹೇಳ ಮಾಡ ಬಿಡಂಗಿಲ್ಲ ಮತ್ತ. ಹ್ಮ್ ತೋಲಿ ಬತ್ತಾ? ಬ ತೋಲೆ ಬೆತ್ತ.
ಹಲೋ, ಹೋರಿ. ಏನಿಲ್ಲ, ಅದ
ಹಾ, ಬೆತ್ತ.
ಅಣ್ಣ ಎಲ್ಲಿದಾನ್ರಿ?
ಹಾ,
ಇನ್ನ ಬಂದಿಲ್ಲ. ಎಲ್ಲಿದಾನ್ರಿ?
ಯಾರು ಹೇಳ?
ಹೌದು,
ಹಾ,
ಆಯ್ತಾಯ್ತು, ಬರ್ಲಿ.
ಗುರ್ತಾಗೈತಿಲ್ಲ? ಗುರ್ತಾಗತ್ತು? ಹಾ, ಸುತ್ತ ಈಗ ಸುತ್ತ ನೀ ಬಿಡು, ಬೆತ್ತ ಬಿಡ್ಲಿ. ಹಾ.
ಯಾರಿಗಾದ್ರೂ ಏನಾರ ಸಮಸ್ಯೆ ಇದ್ರ ಒಮ್ಮೆ ಮಕ್ಕಳಗೇರಿ ಗ್ರಾಮಕ್ಕೆ ಬಂದು ಭೇಟಿ ನೀಡ್ರಿ. ಈ ಕಂಬ ಸುತ್ತ ಹಾಯೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ಬಿಟ್ಟು ಹೋಕ್ಕೈತ್ರಿ. ಬರ್ರಿ, ಬಂದು ಭೇಟಿಯಾಗ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.